ಬಸವಣ್ಣವ್ರು ನಷ್ಟ ಗಮನ ಇಟ್ಟಬಾರದು ಬಿ ಪಿ ಇರ್ತವ್ರುಗಾರ ಶುಗರ್ ಇರ್ತವ್ರ ಅವರು ಪಾಪ ಹೆಚ್ಚು ಕಡಿಮೆ ಆಗಿ ಮಳೆ ಬಸವಣ್ಣವ್ರ ಮೂರ್ತಿ ತಗೋದ್ ಇವರು ಮೂರ್ತಿಗಳು ಅಂದ್ರೆ ಎಲ್ಲನೂ ಗಮನ ಇಟ್ಕೋಬೇಕು ಪಾಪ ಎಷ್ಟೋ ಮಂದಿ ಮಂಡಿ ನೋವು ಅದಾವ ಈಗ ಎದ್ದು ಹೊತ್ಕೊಂಡ ಹೋಗ್ಬೇಕು ಮನಿಗೆ ಕರ್ಕೊಂಡು ಹೋಗ್ತೂರು ಒಂದ್ ಒಂದ್ ಮೂರ್ ನಾಲ್ಕು ನಿಮಿಷ ಕುಂತು ಬಿಡ್ರಿ ಅಷ್ಟೊಳಗೆ ಮುಗಿಸ್ಬಿಡ್ತೇನೆ ಯಾಕಂದ್ರೆ ನೀವು ಆರಾಮ್ ಹೋಗಿ ಅಡ್ಡಾಡಿ ಬಂದಿರಿ ಕೆಲವು ಬಂದು ಮಿರ್ಚಿ ಗಿರ್ಸಿ ತಿಂದು ಬಂದು ಕುಂತೀರಿ ಮತ್ತ ನಮ್ದೆಲ್ಲೂ ಕೊಳಗ್ ಹೋದ್ಮೇಲೆ ಸ್ನಾನ ಪೂಜಾ ಪ್ರಸಾದ ಆಗ್ತದೆ ಈ ಅತ್ಯಂತ ಮಹತ್ವಪೂರ್ಣ ಸಮಾರಂಭದಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಹಿರಿಯರಿಗೂ ನಮ್ಮೆಲ್ಲರಿಗೂ ಶರಣ ಶರಣ ಆಗ್ತದೆ ಹನ್ನೆರಡನೆಯ ಶತಮಾನ ಈ ನೆಲದ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಕ್ಷಣ ಕ್ರಿಸ್ತಶಕ ಹನ್ನೆರಡು ನೂರ ಹದಿನೈದರಲ್ಲಿ ಬ್ರಿಟಿಷ್ ಮ್ಯಾಕ್ನಕಾರ ಅಂತ ಬ್ರಿಟಿಷ್ ಮ್ಯಾಕ್ನಾ ಕಾರ್ಟ್ ಅಂದ್ರೆ ಬ್ರಿಟಿಷ್ ಸಂವಿಧಾನಕ್ಕೆ ಸಂವಿಧಾನಗಳ ತಾಯಿ ಅಂತ ಕರೀತಾರೆ ಬ್ರಿಟಿಷ್ ಮ್ಯಾಕ್ನಾ ಕಾರ್ಟ್ ಅಂದ್ರೆ ಅಲ್ಲಿ ಅರಸತ್ತಿಗೆ ಇತ್ತು ಅಲ್ಲಿ ಪ್ರಜಾಪ್ರಭುತ್ವ ವ್ಯಕ್ತಿಗಳ ಹಕ್ಕುಗಳ ಬಗ್ಗೆ ಮೊಟ್ಟ ಮೊದಲು ಚರ್ಚೆ ಇತ್ತು ಅದಕ್ಕೂ ಬ್ರಿಟಿಷ್ ಮ್ಯಾಪ್ನಾ ಕಾರ್ಟ ಅಂತಾರೆ ಹನ್ನೆರಡು ನೂರ ಹದಿನೈದರಲ್ಲಿ ಬಂತು ಆಶ್ಚರ್ಯ ಅಂದ್ರೆ ಅದಕ್ಕಿಂತ ಒಂದು ಶತಮಾನಗಳ ಮುಂಚೆ ಭಾರತದಲ್ಲಿ ವಿಶೇಷವಾಗಿ ಕನ್ನಡದ ಮಣ್ಣಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಫಸ್ಟ್ ರಿಲಿಜಿಯಸ್ ಪಾರ್ಲಿಮೆಂಟ್ ಆಗುವಂಥ ಜಗತ್ತಿನ ಪಕ್ಕ ಮೊದಲ ಸಂವಿಧಾನ ರಚನೆಯಾಗಿಂತವರನ್ನೆಲ್ಲ ಬಂದರೂ ಇವತ್ತು ನಾವು ಇಂಟರ್ನೆಟ್ಟು ಫೇಸ್ಬುಕ್ಕು ಗೂಗಲ್ಲು ಇನ್ನೊಂದು ಹೇಳ್ತೀವಿ ಯಾವುದೇ ಮಾಧ್ಯಮಗಳು ಇಲ್ಲದ ಕಾಲದಲ್ಲಿ ಬಸವಣ್ಣ ಅಫ್ಘಾನಿಸ್ತಾನಕ್ಕೂ ಮುಟ್ಟಿದ್ದ ಅಫಘಾನಿಸ್ತಾನದಿಂದ ಶಂಕರ ದೇವರ ಕಲ್ಯಾಣಕ್ಕೂ ಬಂದ ಕಾಶ್ಮೀರದ ಮಹಾದೇವ ಗೋಪಾಲ ಕಲ್ಯಾಣಕ್ಕೆ ಬಂದಿದ್ದ ಗುಜರಾತದ ಆದಯ್ಯ ಬಂದಿದ್ದ ಕಾಶಿಯ ಶಿವಲಿಂಕದ ಮಂಚಣ್ಣ ಬಂದಿದ್ದ ಒಬ್ರೆ ಇಬ್ರೆ ಹೆಸರು ಹೇಳುವುದೇನು ಕಲ್ಯಾಣ ಅಂದ್ರೆ ಕಲ್ಯಾಣ ಅಷ್ಟೇ ಬಸವಣ್ಣನವರ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನೋದು ಇಟ್ ವಾಸ್ ನಾಟ್ ಎ ವಿಲೇಜ್ ಇಟ್ ವಾಸ್ ಅ ವಿಜನ್ ಇಟ್ ವಾಸ್ ಅ ಮಿಷನ್ ಫಾರಿ ಕಲ್ಯಾಣ ಅನ್ನೋದು ಒಂದು ದೂರ ದೃಷ್ಟಿತ್ವ ಆಗಿತ್ತು ಅವರ ದೃಷ್ಟಿ ನಮ್ಮ ಕಲ್ಯಾಣಕ್ಕೂ ಅವರ ಕಲ್ಯಾಣಕ್ಕೂ ಬಹಳ ವ್ಯತ್ಯಾಸ ಇತ್ತು ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಆತ್ಮ ಕಲ್ಯಾಣ ಸಮಾಜ ಕಲ್ಯಾಣ ವಿಶ್ವ ಕಲ್ಯಾಣ ನಮ್ಮ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಏನು ಅಂದ್ರೆ ನೀವು ಮಠಕ್ಕೆ ಬರ್ತಾರೆ ಮಠಕ್ಕೆ ಬಂದು ಗುರುಗಳ ಹತ್ರ ನಮಸ್ಕಾರ ಮಾಡಿ ಅವ್ರು ಹೇಳೋದು ಏನಂದ್ರೆ ಎಪ್ಪ ಮಗನಿಗೆ ಕಲ್ಯಾಣ ಆಗಬೇಕು ಕಲ್ಯಾಣ ಅಂದ್ರೆ ಮದುವೆ ಆಗ್ಬೇಕಂತ ಅಷ್ಟ ನಮ್ಮ ದೃಷ್ಟಿ ಎಪ್ಪ ನಮ್ಮ ಮಗನಿಗೆ ಕಲ್ಯಾಣ ಆಗಬೇಕು ಮಗ ಕಲ್ಯಾಣ ಆಗ್ಬೇಕು ಅಂದರೆ ಮದುವೆ ಆಗ್ಬೇಕಂತ ನಮ್ಮ ದೃಷ್ಟಿ ಯಾರೋ ಒಬ್ಬ ಹೆಣ್ಮಗಳು ಬಂದು ಹೇಳ್ದಂತ ಗುರುಗಳಿಗೆ ಅಪ್ಪ ಮಗನಿಗೆ ಆಶೀರ್ವಾದ ಮಾಡಿ ಏನು ಆಶೀರ್ವಾದ ಮಾಡ್ಲಿ ಅಂತ ಕೇಳಿದ್ರು ಅವರು ಅವಾಗ ಆ ಎಮ್ಮ ಹೇಳಿ ಏನಿಲ್ಲ ಮಗನಿಗೆ ಮದುವೆ ಆಗಿ ಸುಖವಾಗಿರುವಂಥ ಆಶೀರ್ವಾದ ಅವ್ರ ಗುರುಗಳು ಅಂದ್ರೆ ಇದು ಸಾಧ್ಯ ಇಲ್ಲ ಮದುವೆ ಆಗಿ ಸುಖವಾಗಿರುವಂಗೆ ಎರಡೂ ಕೂಡಿ ಮಾಡೋಕ್ಕಾಗೋದಿಲ್ಲ ಮದುವೆ ಆಗಲಿ ಅಂತಾರೆ ಒಂದು ಮಾಡ್ತೀನಿ ಇಲ್ಲ ಸುಖವಾಗಿರ್ಲಿ ಅಂತಾರೆ ಒಂದು ಮಾಡ್ತೀನಿ ಕೂಡಿ ಮಾಡಂದ್ರೆ ಆಗೋದಿಲ್ಲ ಅದು ಆಗಕ್ಕೂ ಸಾಧ್ಯ ಇಲ್ಲ ನೀವು ಇದು ಶಬ್ದ ಕೇಳಿರಿ ಈ ಮದುವೆ ಇತ್ತಲ್ಲ ಮದುವೆಗೆ ಇಂಗ್ಲೀಷ್ನಾಗ ಏನಂತ ವೆಡ್ಡಿಂಗ್ ಅಂತ ಇನ್ನೊಂದು ಶಬ್ದ ಐತಿ ವೆಲ್ಡಿಂಗ್ ಅಂತ ಒಂದೈತಿ ವೆಡ್ಡಿಂಗಿಗೂ ವೆಲ್ಡಿಂಗು ಏನ್ ವ್ಯತ್ಯಾಸ ಅಂದ್ರ ಈ ವೆಲ್ಡಿಂಗಿನಾಗ ಮೊದಲು ಕಿಡಿ ಹಾರತೈತಿ ಆಮೇಲೆ ಕೂಡತಾವ ಈ ವೆಡ್ಡಿಂಗಿನಾಗ ಮೊದಲು ಕೂಡ್ತಾವ್ ಆಮೇಲೆ ಕಿಡಿ ಹಾರಕ ಶುರು ಆಗ್ತೈತಿ ಯಾವ ಕೂಡ್ಯಾವ ಏನ್ ಮದುವೆ ಆಗಿ ಹಸ್ತ ಚಲೋ ಇರ್ತೈತೆ ಆಮೇಲೆ ಹೆಣ್ಮಕ್ಳು ತಾವ್ ಮನೆಗೆ ಹೋಗಿತ್ತು ಹೋಗಿ ಅಲ್ಲಿಂದ ಬೈಯಾಕೆ ಶುರು ಮಾಡೋದು ಗಂಟೆ ಅವಾಗ ಯಜಮಾನ್ ಅಂದವ ಅಲ್ಲಿ ಅಲ್ಲಿ ಹೋಗಿ ಎಲ್ಲ ಸುಮ್ಮನೆ ಇರಬಾರ್ದ ಈಗ ಯಾಕೆ ಭಯ ಕತ್ತಿ ಇಲ್ಲೆ ಬಿಟ್ಟು ಬಿಡುವ ಅಲ್ಲಿ ನಿಮ್ಮ ಮನೆಗೆ ಹೋದ್ರು ಭಯ ಕತ್ತಿ ಅಲ್ಲ ನನಗ ಇಲ್ಲಿ ಬೈತಿದ್ದ ಪ್ರಶ್ನೆ ಇಲ್ಲ ನಿಮ್ ಮನೆಗ್ ಅವ್ರ ಮನೆಯಾಗೈತಿ ಅಲ್ಲಿಂದ ಭಯ ಬಿಡ್ಬೇಕಲ್ಲ ಅವಾಗ ಅವ್ರ ಇದು ವರ್ಕ್ ಫ್ರಮ್ ಹೋಮ್ ಐತ್ರಿ ಇದು ಅಂದ್ರೆ ಅಂದ್ರೆ ನಮ್ಮ ದೃಷ್ಟಿಯಲ್ಲಿ ಮದುವೆ ಕಲ್ಯಾಣ ಅಂದ್ರೆ ಮದುವೆ ಅಷ್ಟೇ ಅದರ ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನುವ ಕಲ್ಪನೆ ಬಹಳ ದೊಡ್ಡದಿದೆ ನಾವು ಒಂದೇ ಒಂದು ಸಣ್ಣ ಘಟನೆಯನ್ನು ನಿಮಗೆ ಹೇಳಿ ನನ್ನ ಮಾತನ್ನು ಮುಗಿಸಿದೆ ನಾನು ಬಹಳಷ್ಟು ಸಮಯ ನಿಮಗೆ ತೆಗೆದುಕೊಳ್ಳೋದೇನೆ ಒಂದು ಘಟನೆ ನಡೀತು ಸಂಬೋಳಿ ನಾಗಣ್ಣ ಅಂತ ಒಂದು ಹುಡುಗ ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ ಅಸ್ಪೃಶ್ಯರ ಹುಡುಗ ಊರಾಗ ಬರಬಾರ್ದು ಬರಬೇಕಾದರೂ ಹಿಂದೂ ಕಸಬರಿಗೆ ಕಟ್ಕೊಂಡು ಬರಬಹುದು ಊರಿನ ಬಾವಿಗಳನ್ನು ಮುಟ್ಟಬಾರದು ನೀರನ್ನು ಮುಟ್ಟಬಾರದು ಒಂದು ಸಂಬೋಳಿ ನಾಗಣ್ಣ ಅನ್ನುವಂಥ ಅಸ್ಪೃಶ್ಯರ ಹುಡುಗ ಊರಾಗ್ ಬಂತು ನೀರು ಮುಟ್ಟಿತು ಊರಿನ ಜನ ಅವನಿಗೆ ಹೊಡೆದ್ರು ಯಾಕೆ ಹುಡುಗರು ಅಂದ್ರೆ ನೀರು ಮುಟ್ಟೈತಿ ಊರಾಗ್ ಬಂದೈತಿ ಹುಡುಗ ಯುವಕ ಸಂಬೋಳಿ ನಾಗಣ್ಣ ಅವನಿಗೆ ಹೆಂಗೆ ಹೊಡೆದ್ರು ಅಂದ್ರೆ ಕಲ್ಲು ತೊಗೊಂಡು ಬಡಿಗೆ ತೊಗೊಂಡು ದೂರ ಹೊಡೆದು ಹೊಡೆದ ಮೇಲೆ ಎಲ್ಲೋ ರಸ್ತೆಯಲ್ಲಿ ಬಿದ್ದಿತ್ತು ಕಣ್ಣು ಗಿಷ್ಟು ಬಾತಿತ್ತು ಮುಖ ಬಾತಿತ್ತು ಕಣ್ಣು ಬಾತಿದ್ದು ಎಲ್ಲೋ ದೂರ ನೆರಳುತ್ತಾ ಬಿದ್ದಿತ್ತು ಹುಡುಗ ಆ ದಾರಿ ಹಿಡ್ಕೊಂಡು ಹೋಗಿ ಒಬ್ಬ ವ್ಯಕ್ತಿ ಆ ಹುಡುಗನನ್ನ ಪ್ರೀತಿಯಿಂದ ಯಪ್ಪಿಸ್ತಿ ಮುಖ ಬಾತೈತಿ ಹೊಡೆದಿದ್ದ ಕಣ್ಣು ಬಾತೈತಿ ಕಣ್ಣು ಕಾಣ್ತಿರ್ಲಿಲ್ಲ ಯಾರೋ ಒಬ್ಬ ವ್ಯಕ್ತಿ ಎತ್ತದ ತಕ್ಷಣನೇ ಆ ಹುಡುಗ ಸಂಬೋಳಿ ನಾಗಣ್ಣ ಅಂತಾನೆ ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ ಎತ್ತದವರು ಬಸವಣ್ಣವರು ಇತ್ತು ಬಸವಣ್ಣ ಸಂಬೋಳಿ ನಾಗಣ್ಣನ ಕೇಳ್ತಾನಲ್ಲ ಈ ಜನ ನಿನಗೆ ಹಿಂಗ್ ಹುಡದಾರ ಮುಖ ಬರ್ತೈತಿ ಕಣ್ಣು ಬಾತೈತಿ ಕಾಣುವಂದು ನಾನಾ ನಿನಗ ಮೇಲೆ ಎತ್ತೀನಿ ಅಂತ ನಿನಗೆ ಹೆಂಗ್ ಗೊತ್ತಾತಪ್ಪ ನಾಗಣ್ಣ ಅವಾಗ ನಾಗಣ್ಣ ನಾಗಣ್ಣಂತಾನೆಪ್ಪ ಕಲ್ಯಾಣ ಪಟ್ಟಣದೊಳಗೆ ಎತ್ತಬೇಕಾದ್ರೆ ಬಸವಣ್ಣನ ಬಿಟ್ಟರೆ ಮತ್ತಾರು ಬರ್ತಾರೆ ಇದು ಬಸವಣ್ಣ ಬಸವಣ್ಣ ಅಂದ್ರೆ ಒಂದು ಒಬ್ಬ ವ್ಯಕ್ತಿ ಅಲ್ಲ ಯಾರು ಬೀಳ್ತಾರ ಬಿದ್ದವರ ಕೆಡವ್ರಲ್ಲ ನಾ ಹೇಳೋದು ಬಿದ್ದವರನ್ನ ನೆತ್ತುವವರು ಬಸವಣ್ಣ ಹಸಿದವರಿಗೆ ಅನ್ನ ಕೊಡುವವರು ಬಸವಣ್ಣ ಅಂತ ದುಃಖಿಗಳ ಕಣ್ಣೀರನ್ನು ಒರೆಸಿ ಪ್ರೀತಿಯ ಮಾತುಗಳನ್ನು ಹೇಳುವವರು ಬಸವಣ್ಣ ಅಂತ ಬಸವಣ್ಣ ಅನ್ನೋದು ಒಂದು ವ್ಯಕ್ತಿ ಅಲ್ಲ ಬಸವಣ್ಣ ಅನ್ನೋದು ಒಂದು ಪ್ರಜ್ಞೆ ಇದಕ್ಕೆ ಅವರು ಕಾನ್ಸಿಯಸ್ನೆಸ್ ಬಸವಣ್ಣ ಅನ್ನೋದು ಮಹಾ ಮಹಾಪ್ರಜ್ಞೆ ಅಷ್ಟೇ ಬಸವಣ್ಣ ಎಲ್ಲೋ ಹನ್ನೆರಡನೆಯ ಶತಮಾನದಲ್ಲಿ ಹುಟ್ಟಿದ್ರು ಈಗ ಇಲ್ಲ ಅಂತಲ್ಲ ಎಲ್ಲಿ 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 ಯಾವ ಯಾವ ಹೃದಯಗಳಲ್ಲಿ ಪ್ರೇಮ ಇದೆ ಅಲ್ಲಿ ಬಸವಣ್ಣನ ಜನನ ಯಾವ ಯಾವ ಹೃದಯದಲ್ಲಿ ಪ್ರೇಮ ಇದೆ ಅಲ್ಲಿ ಬಸವಣ್ಣನ ಜನ್ಮ ಆಗ್ತದೆ ಯಾವ ನಾಲಿಗೆಯ ಮೇಲೆ ವಚನಗಳ ನುಡಿ ಬರ್ತದೆ ಆ ನಾಲಿಗೆಯ ಮೇಲೆ ಬಸವಣ್ಣನ ಜನ್ಮ ಆಗ್ತದೆ ಯಾವ ಕೈಗಳು ಪವಿತ್ರ ಕಾರ್ಯಗಳನ್ನು ಮಾಡ್ತವೆ ಆ ಕಾರ್ಯದ ಕೈಗಳಲ್ಲಿ ಕಾಯಕದ ರೂಪದಲ್ಲಿ ಬಸವಣ್ಣನ ಜನ್ಮ ಆಗ್ತದೆ ಬಸವಣ್ಣ ಎಲ್ಲ ಕಡೆಯೂ ಎಂದಿಗೂ ಇರುತ್ತೆ ಅನ್ನಷ್ಟು ಅದಕ್ಕೆ ಬಸವಣ್ಣನ ಬಗ್ಗೆ ಹೇಳುವುದೇನಿದೆ ಸಣ್ಣ ಸಣ್ಣವನ್ನು ಕರೆದು ದೊಡ್ಡವರನ್ನು ಮಾಡುತ್ತದೆ ಏನವ್ರನ್ನ ಅವರು ಇವರು ಅಂತ ಭೇದ ಭಾವ ಇರಲಿಲ್ಲ ಸುಮ್ಮನೆ ಒಬ್ಬ ದನ ಕಾಯಿಲೆ ದುಡದು ದನ ಕಾಯಿ ಹುಡುಗ ತರಲ್ಲ ಅವನ ಹೆಸರು ತುರಗಾಹಿ ರಾಮಣ್ಣ ಬಸವಣ್ಣನ ಎದೆ